ಮನ್ಸಲ್ಲೇ ಹೇಳ್ತಾರೆ ಮನ್ಸಲ್ಲೇ ಮಾತಾಡ್ತಾರೆ ಮಾತಾಡ್ತಾ ಇದಾರೆ ಮನ್ಸಲ್ಲೇ ಮಾತಾಡ್ತೀವಿ ತುಂಬಾ ಖುಷಿ ಆಯ್ತು ಸರ್ ನೀವು ಬಂದಿದ್ದೀರಿ ನಿಮ್ಗೆ ಇಡೀ ಕರ್ನಾಟಕನ ಒಂಬತ್ತುವರೆಗೆ ಟಿವಿ ಮುಂದೆ ಕೂರಿಸ್ತಾ ಇದ್ರ ನೀವು ನಿನ್ನ ಸರ್ ತುಂಬಾ ಖುಷಿ ಆಯ್ತು ಚಿತ್ರದ ಬಗ್ಗೆ ಹೇಳಬೇಕಂದ್ರೆ ಆಲ್ರೆಡಿ ಮೂರು ಪ್ರೆಸ್ ಮೀಟಲ್ಲೂ ನಾವು ಹೇಳಿದ್ದೀವಿ ಸೊ ಎರಡು ಸಾಂಗು ಒಂದು ಟೀಸರು ಟ್ರೇಲರು ಬರ್ತಾನೆ ಎಲ್ಲ ಸೇರಿ ಅರೌಂಡ್ ಹದಿನಾಲ್ಕು ನಿಮಿಷ ಆಲ್ರೆಡಿ ಜನಕ್ಕೆ ತೋರಿಸಿರೋದ್ರಿಂದ ಆ ಹದಿನಾಲ್ಕು ನಿಮಿಷ ನೀವು ನೋಡಿ ನಿಮ್ಗೆ ಅದರಲ್ಲಿ ಏನಾದರೂ ವರ್ಕ್ ಆಯಿತು ಅಂದರೆ ದಯವಿಟ್ಟು ನಾವು ಸಿನಿಮಾಗೆ ಬನ್ನಿ ವರ್ಕ್ ಆಗಲಿಲ್ಲ ಅಂದರೆ ನೀವು ಇಲ್ಲೇ ಡ್ರಾಪ್ ಆಗಿಬಿಟ್ಟು ನಾವು ಇಲ್ಲೇ ಡ್ರಾಪ್ ಆಗಿಬಿಡ್ತೀವಿ ಬಟ್ ಗ್ಯಾರಂಟಿ ನಿಮ್ಗೆ ಇದು ವರ್ಕ್ ಆಗುತ್ತೆ ಇದು ಬೇರೆ ರೀತಿಯಲ್ಲಿ ಸಿನ್ಮಾ ಸೊ ದಯವಿಟ್ಟು ಬಂದು ಪ್ರೋತ್ಸಾಹಿಸಿ ಈ ರೀತಿಯೇ ಹೆಚ್ಚಿನ ಸಿನ್ಮಾಗಳು ಮಾಡೋಕ್ಕೆ ಅವಕಾಶ ಸಿಗುತ್ತೆ ಒಂದು ನಂಬಿಕೆ ಇದೆ ಈ ಸಿನಿಮಾ ರಿಲೀಸ್ ಆದ್ಮೇಲೆ ಇನ್ನೂ ಮೌತ್ ಪಬ್ಲಿಸಿಟಿ ತಗೊಂಡು ಇನ್ನೂ ಚೆನ್ನಾಗಿ ಹೋಗುತ್ತೆ ಅಂತ ನಮ್ಮ ಸಿನಿಮಾಗ್ ಏನು ಕಮ್ಮಿ ಇತ್ತು ಅಂದ್ರೆ ಅಂದರೆ ಎಫರ್ಟ್ ಎಲ್ಲ ತುಂಬ ದೊಡ್ಡದಿತ್ತು ಒಂದು ಸ್ಟಾರ್ ವ್ಯಾಲ್ಯೂ ಕಮ್ಮಿ ಇತ್ತು ಸೊ ಅದನ್ನ ನಮ್ಮ ಚಿತ್ರರಂಗದ ಗಣ್ಯರು ಶಿವ ಶಿವರಾಜ್ ಕುಮಾರ್ ಸರ್ ಮೊನ್ನೆ ಬಂದಿದ್ರು ಇವತ್ತು ಸುದೀಪ್ ಸರ್ ಬರ್ತಾರೆ ಅನ್ನೋದೇ ನಮ್ಮ ದೊಡ್ಡ ವೈರಲ್ ನ್ಯೂಸ್ ಆಗಿತ್ತು ಸೊ ಈಗ ಬಂದಿರಲ್ಲ ಸೊ ಆ ಕಾರಣಕ್ಕಾಗಿ ನಮ್ಗೆಲ್ಲ ಸಿಗುತ್ತೆ ಒಂದು ಒಳ್ಳೆ ಓಪನಿಂಗ್ ಸಿಗುತ್ತೆ ಸರ್ ಈಗ ಬ್ರ್ಯಾಟಿದರೆ ಫ್ಲಟ್ ಎಲ್ಲ ಅವರು ಹೋಗಿರೋದೆಲ್ಲ ತುಂಬ ದೊಡ್ಡದಾಗಿ ನ್ಯೂಸ್ ಆಗಿದೆ

ಅಂದ ಮೇಲೆ ನಮ್ಮ ಆರ್ಶಿಕಾ ಅವರು ನಾಲ್ಕು ಥರ ಒಂದು ದೇವಕನ್ಯ ಥರ ಒಂದು ಮಂಗಳೂರಿನ ಚಂದದ ಹುಡುಗಿ ಥರ ಪೋರ್ಚುಗಲ್ ಸ್ಟೈಲ್ನ ಹುಡುಗಿ ಥರ ಹಾಗೆ ಇನ್ನೊಂದು ಸಸ್ಪೆನ್ಸ್ ಇದೆ ಏನು ಅಂತ ಈ ತರ ಗಣಿತ ಗೊಂಬೆ ಥರ ಕಾಣಿಸೋ ಅಂತ ನಮ್ಮ ಕನ್ನಡದ ಹೆಮ್ಮೆಯ ನಟಿ ಚಂದದ ನಟಿ ವೆರಿ ಗಾಜಿಯಸ್ ಅಂಡ್ ಟ್ಯಾಲೆಂಟೆಡ್ ಆರ್ಶಿಕಾ ರಂಗನಾಥ್ ಅವರು ಗಾಯಕು ವೈದ್ಯ ಮೇಲೆ ಬರಬೇಕು Thank you. ಸರ್ ಅವರು ಇದುವರೆಗೂ ಎಷ್ಟು ಸಿನಿಮಾಗಳಿಗೆ ಸಪೋರ್ಟ್ ಮಾಡಿದ್ದಾರೆ ಹೊಸ ಪ್ರತಿಭೆಗಳಾಗಿರ್ಬಹುದು ಹೊಸ ಸಿನಿಮಾಗಳು ಏನೋ ಹೊಸ ಕಂಟೆಂಟ್ ಬರ್ತಿದೆ ಹೊಸ ಕ್ರಿಯೇಟಿವ್ ಕಂಟೆಂಟ್ ಇದೆ ಅಂತಂದ್ರೆ ಅವ್ರು ಯಾವಾಗಲೂ ಒಂದು ರೀತಿಯಿಂದ ಬಂದು ಅದನ್ನ ಸಪೋರ್ಟ್ ಮಾಡ್ತಾರೆ ಐ ಥಿಂಕ್ ದ ದ ತಿಂಕ್ ಅಷ್ಟು ಪ್ರೀತಿ ಹಾಗೆ ಸಿನಿಮಾಗಳ ಬಗ್ಗೆ ಏನೋ ಒಂದು ಪ್ಯಾಷನ್ ಕಾಣಿಸುತ್ತೆ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಕರ್ ಫಾರ್ ಕಮಿಂಗ್ ಕರ್ ಒಂದು ನಾವೆಲ್ಲರೂ ಒಂದು ಸಿಂಪಲ್ ಇನ್ವೈಟಿಗೋಸ್ಕರ ಹೇಳ್ಕೊಟ್ಟಿದ್ದಕ್ಕೆ ಬಂದಿದ್ದಕ್ಕೆ ತುಂಬ ತುಂಬ ಥ್ಯಾಂಕ್ಸ್ ಆ್ಯಂಡ್ ಸರ್ ಒಟ್ಟಿಗೆ ಒಂದು ಸಿನಿಮಾದಲ್ಲಿ ಕೋಟಿ ಸಿನಿಮಾದಲ್ಲಿ ಪಟಾಕಿ ಪೋರಿ ಸಾಂಗ್ ಮಾಡಿದ್ದೆ ಅಲ್ಲಿವರೆಗೂ ಚುಟು ಚುಟು ಹುಡುಗಿಯಾಗಿ ಕರೀತಾ ಇದ್ವಿ ಅದಾದಮೇಲೆ ವರೆಗೂ ಯಾವಾಗಲೂ ಪಟಾಕಿ ಅಂತಾನೆ ಅಂತಲೇ ಕರೀತಿದ್ದಾರೆ ಸೊ ತುಂಬ ಖುಷಿಯಾಗುತ್ತೆ ಆ ಒಂದು ಅಸೋಸಿಯೇಷನ್ ಬರೀ ಮೂರು ದಿನಗಳ ಕಾಲ ನಾವು ಸಾಂಗ್ ಶೂಟ್ ಮಾಡಿದ್ದು ಬಟ್ ದ ಅಸೋಸಿಯೇಷನ್ ಸರ್ ಜೊತೆ ಇರೋವಂಥದ್ದಾಗಲಿ ಯಾವುದೇ ರೀತಿಯಾದ ಹೆಲ್ತ್ ಸಜೆಷನ್ ಹೆಲ್ತ್ ಇಶ್ಯೂ ಏನೇ ಇದ್ರು ಜಸ್ಟ್ ಒನ್ ಮೆಸೇಜ್ ಅವೆ ಸುದೀಪ್ ಸರ್ ಈಸ್ ಆಲ್ವೇಸ್ ಬಿನ್ ದೇರ್ ನನ್ನ ಕೆರಿಯರಲ್ಲಿ ಸೊ ಐ ಆಮ್ ಆಲ್ವೇಸ್ ಗ್ರೇಟ್ಫುಲ್ ಟು ಯೂ ಸರ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಇವತ್ತು ಗದಾವ ಸಿನಿಮಾದ ರಿಲೀಸ್ ಇವೆಂಟ್ ಟ್ರೇಲರ್ಗೆ ಒಂದು ಮೆರಕ್ ತಂದಿದ್ದಾರೆ ವೈಭವ ಬಂದಿದೆ ಅಂತ ಹೇಳ್ಬೋದು ಇವತ್ತು ಫೈನಲಿ ಗದ ವೈಭವ ಸಿನಿಮಾ ಸಾಕಷ್ಟು ರೀತಿಯಲ್ಲಿ ಸ್ಪೆಷಲ್ ಆ್ಯಂಡ್ ಇದು ಅತಿ ಹೆಚ್ಚು ದಿನಗಳ ಕಾಲ ನಾನು ಶೂಟ್ ಮಾಡಿದಂಥ ಸಿನಿಮಾ ಅತಿ ಹೆಚ್ಚು ಪ್ರೀತಿ ಆಸಕ್ತಿ ಹಾಗೆ ಸಾಕಷ್ಟು ತರಬೇತಿ ರಿಹರ್ಸಲ್ಸ್ನ ಮಾಡಿ ಮಾಡಿದಂಥ ಸಿನಿಮಾ ಒಂದು ಸ್ವಲ್ಪ ಒಂದು ಸ್ವಲ್ಪ सर बरतर माझा नंतर ಆಗಿರುತ್ತೆ ನಾಲ್ಕು ಕಥೆಗಳು ನಾಲ್ಕು ಪಾತ್ರಗಳು ಇದಾಗಲೇ ನೀವು ನೋಡಿದ್ದೀರಾ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಸ್ಕ್ರಿಪ್ಟ್ ಹೊಸ ರೀತಿಯಲ್ಲಿದೆ ಸೊ ಕನ್ನಡ ಸಿನಿಮಾಗಳನ್ನ ನೀವೆಲ್ಲರೂ ಯಾವಾಗಲೂ ಬೆಂಬಲಿಸ್ತಾ ಬಂದಿದ್ದೀರಾ ಹೊಸ ರೀತಿಯಾದ ಪ್ರಯತ್ನ ಇದಾಗಿರುತ್ತೆ ಸೊ ನಿಮ್ಮೆಲ್ಲರ ಪ್ರೀತಿ ಈ ಸಿನಿಮಾ ಮೇಲೂ ಇರಲಿ ನವೆಂಬರ್ ಹದಿನಾಲ್ಕಕ್ಕೆ ರಿಲೀಸ್ ಇದೆ ಸುನೀಲ್ ಸಾವ್ರವರ ಸಿನಿಮಾಗಳನ್ನ ಇದುವರೆಗೂ ನೋಡ್ಕೊಂಡು ಬಂದಿದ್ದೀರಾ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ತಾ ಬಂದಿದ್ದಾರೆ ಈ ಸಿನಿಮಾದ ಮೂಲಕ ಅವರ ಒಂದು ಗ್ರೋತ್ ಆ್ಯಸ್ ಅ ಡೈರೆಕ್ಟರ್ ಡೆಫಿನೆಟ್ಲಿ ಚೇಂಜ್ ಆಗುತ್ತೆ ಆ್ಯಂಡ್ ಬಿ ನೆಕ್ಸ್ಟ್ ವೀಕ್ ಡೈರೆಕ್ಟರ್ ಫಾರ್ ಶಾರ್ ಈಗ ಆಲ್ರೆಡಿ ಒಂದು ಸ್ಟಾರ್ ಡೈರೆಕ್ಟರ್ ಇನ್ನೂ ಎತ್ತರಕ್ಕೆ ಬೆಳೀತಾರೆ ಅನ್ನೋ ಒಂದು ನನ್ನ ನನ್ನ ನಂಬಿಕೆ ಆ್ಯಂಡ್ ದುಷ್ಯಂತ್ ಈ ಸಿನಿಮಾದ ಮೂಲಕ ಎಂಟ್ರಿ ಕೊಡ್ತಾ ಇದ್ದಾರೆ ಡೆಫಿನೆಟ್ಲಿ ಒಂದು ಪ್ರಾಮಿಸಿಂಗ್ ಆ್ಯಕ್ಟರ್ ಆಗಿ ನಿಮ್ಮ ಮುಂದೆ ಕಾಣಿಸ್ಕೋತಾರೆ ಆ್ಯಂಡ್ ಫಾರ್ ಆಲ್ ದ ಎಫರ್ಟ್ಸ್ ಯು ಹ್ಯಾವ್ ಫೋರ್ಟೀನ್ ದ ಸ್ಟ್ರಗಲ್ ದಟ್ ಯು ಯವ್ ಗಾನ್ ಥ್ರೂ ಖಂಡಿತವಾಗ್ಲೂ ಫೋರ್ಟೀನ್ ನವೆಂಬರ್ ಜನ ನೋಡಿ ಇಷ್ಟಪಡ್ತಾರೆ ಅಂತ ನಾನು ಭಾವಿಸ್ತೀನಿ ಆಲ್ ದ ವೆರಿ ಬೆಸ್ಟ್ ಯೂಟ್ಯೂಬ್ ಆ್ಯಂಡ್ ಟೆಕ್ನಿಕಲ್ ಟೀಮ್ ವಿಲಿಯಮ್ಸರ್ ಇದ್ದಾರೆ ಎಲ್ಲರೂ ಸೇವೆಗಾರ ಸಿಲ್ವರ್ ಪ್ರೊಡಕ್ಷನ್ ಥ್ಯಾಂಕ್ ಯು ಫಾರ್ ದ ಆಪರ್ಚುನಿಟಿ ಆ್ಯಂಡ್ ನೀವೆಲ್ಲರೂ ಸಿನಿಮಾ ನೋಡ್ತೀರಾ ನೋಡ್ತೀರ ಅಂತ ನಾನು ಭಾವಿಸ್ತೀನಿ ಸೊ ನಿಮ್ಮೆಲ್ಲರ ಪ್ರೀತಿ ನಮ್ಮ ಮೇಲೆ ಹೀಗೆ ಇರಲಿ ಅಂತ ಕೇಳ್ತಿದ್ದ ಲಾಟ್ಸ್ ಆಫ್ ಲವ್ ಟು ಯು ಥ್ಯಾಂಕ್ ಯು ಆ್ಯಂಡ್ ಥ್ಯಾಂಕ್ಸ್ ಅಭಿಯಲ್ ಸರ್ ಆರ್ಶಿಕಾ ಅವಳೇ ನಾವು ಪಟಾಕಿ ಕೂಲಿ ಗತ ವಾಯುಭವದ ರಾಜ್ಕುಮಾರ್ ನಮ್ಮ ಕಣ್ಣಿಗೆ ಮಾಡಿದರೋ ಪ್ರೀತಿ ಆಶಿಕಾ ಅವಳಿ ತ್ಯಾಂಕ್ ಯು ಹೇಳ್ತಾ ಅಯ್ಯೋ ಈ ಗತ ವೈಭವ ಅವಾಗಿಂದ ಮಾತು ಬಟ್ಟಿರೋದು ಒಂದು ಸಿನ್ಮಾ ಮಾಲ್ಟಿ ಕತೆ ಅಂತ ಸೊ ಒಂದು ಸಿನಿಮಾ ಪ್ರೊಡ್ಯೂಸ್ ಮಾಡೋದೇ ಕಷ್ಟ ಅಂಥದ್ದ್ರಲ್ಲಿ ಒಂದೇ ಸಿಮ್

ಸೊ ಈ ವೈಬ್ರೇಷನ್ನೇ ತುಂಬಾ ಹೇಳಿದೆ ಸರ್ ನಿಮ್ ಬಗ್ಗೆ ಸೊ ಸುದೀಪ್ ಸರ್ ಬಗ್ಗೆ ಹೇಳೋದು ಕಂಡು ನಾನಲ್ಲ ಬಟ್ ಆದ್ರೂ ಒಂದು ಸ್ವಲ್ಪ ಸುದೀಪ್ ಸರ್ ಬಗ್ಗೆ ಹೇಳಬೇಕು ಅನ್ನಿಸ್ತಾ ಇದೆ ಸುದೀಪ್ ಸರ್ ಬಗ್ಗೆ ನಮಗೆ ಜ್ಞಾಪಕ ಬರೋದು ಅವ್ರದ್ದು ಪರ್ಫಾರ್ಮೆನ್ಸ್ ವಾಟ್ ಪರ್ಫಾರ್ಮರ್ ಹಿ ಈಜ್ ಅಂತ ಅವ್ರದ್ದು ವಾಲಿ ಸಿನ್ಮಾ ಇರ್ಬೋದು ಹುಚ್ಚ ಸಿನ್ಮಾ ಇರ್ಬೋದು ವಾಲಿ ಸಿನಿಮಾ ಇರ್ಬೋದು ಹುಚ್ಚ ಸಿನ್ಮಾ ಇರ್ಬೋದು ಮಾಣಿಕ್ಯ ಸಿನ್ಮಾ ಇರ್ಬೋದು ವಿಕ್ರಾಂತ್ ದ್ರೋಣ ಇರ್ಬೋದು ಡಬಲ್ ಆಕ್ಟಿಂಗ್ ವಾಲಿದಲ್ಲಿ ಮಾಡಿರಲ್ಲ ಸೊ ಅವ್ರದ್ದು ಪರ್ಫಾರ್ಮೆನ್ಸಿಗೆ ಎಲ್ಲರೂ ಆ್ಯಂಡ್ ಮತ್ತೆ ಡಿಸಿಪ್ಲಿನ್ ಆ್ಯಕ್ಟರ್ ಹೀಸ್ ಅಂದರೆ ಒಂದು ನಾರ್ಮಲ್ ಆಗಿ ಒಂದು ಇಂಡಸ್ಟ್ರೀಲಿ ಆ್ಯಕ್ಟರ್ಸ್ಗಳು ಬರ್ತಾರೆ ಹೋಗ್ತಾರೆ ಬಟ್ ಅದೊಂದು ವ್ಯಕ್ತಿತ್ವ ಒಂದು ಉಳಿಸ್ಕೊಳ್ತಾರಲ್ಲ ಅದು ಬಹಳ ವಿರಳ ಸೊ ಸುದೀಪ್ ಸರ್ ಇಂಡಿಯನ್ ಸಿನಿಮಾದಲ್ಲಿ ಆ ವ್ಯಕ್ತಿತ್ವ ಉಳಿಸ್ಕೊಂಡಿರೋದು ಒಂದು ವ್ಯಕ್ತಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸೊ ಥ್ಯಾಂಕ್ ಯು ಅಗೈನ್ ಫಾರ್ ಗ್ರೇಸಿಂಗ್ ದ ಇವೆಂಟ್ ಸರ್ ಸೊ ನಾನು ಒಂದು ಕೇಳ್ಪಟ್ಟಿರೋದು ಅಂತಂದ್ರೆ ಸುದೀಪ್ ಸರ್ ಯಾವ್ದಾದ್ರು ಒಂದು ನ ಇಷ್ಟಪಟ್ಟರೆ ಅವರು ಅನ್ಕಂಡೀಷನಲ್ ಸಪೋರ್ಟ್ ಕೊಡ್ತಾರೆ ಅಂತ ಕೇಳ್ಕೊಟ್ಟಿದ್ರೆ ನಾರ್ಮಲಿ ನಾವು ಕೇಳೋದು ಅಂತಂದ್ರೆ ಯಾರನ್ನ ಸಪೋರ್ಟ್ ಕೊಟ್ಟರೆ ದೇ ಮೈ ಬಿ ಸಮ್ ಕಂಡೀಷನ್ಸ್ ಟು ಇಟ್ ಲೈಕ್ ಸ್ಟಾರ್ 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 ಅಂತ ಬಟ್ ಸುದೀಪ್ ಸರ್ ಬಗ್ಗೆ ನಾವು ಕೇಳಿರೋದು ಏನು ಅಂತಂದ್ರೆ ಅನ್ಕಂಡೀಷನಲ್ ಸಪೋರ್ಟ್ ಫಾರ್ ದ ಟೀಮ್ ಹಿ ಲೈಕ್ಸ್ ಸೊ ದಟ್ ಇಸ್ ವಾಟ್ ಐ ಹೋರ್ಟ್ ಸರ್ ಮೊನ್ನೆ ನಿಮಗೆ ಸಿಗಕ್ಕೆ ಬರೋಕ್ಕಾಗಿಲ್ಲ ಮೊದಲನಾಗಿ ನಮ್ಮೆಲ್ಲರ ಪ್ರೀತಿಯ ನಾಗ್ ಸರ್ ಅವರ ಹುಟ್ಟುಹಬ್ಬ ಇವತ್ತು ಅವ್ರನ್ನ ನಿಂತ ಅವರ ಗದ ವೈಭವ ಒಂದು ನೂರೈವತ್ತು ಸಲ ಬಂದಿರಬೇಕು ಇಷ್ಟು ಜನ ಇವತ್ತೇ ನೋಡಿದ್ದಾನೆ ಮಂತ್ರಿಗಳೂ ಹೇಗಿದ್ದೀರಾ ಎಲ್ರು ಹೇಗಿದ್ದೀರಾ ಬಹಳ ಜನ ನಮ್ಗೆ ಕೇಳ್ತಿರ್ತಾರೆ ನೀವು ಸಿನಿಮಾಗೆ ಏನಕ್ಕೆ ಬಂದ್ರಿ ನಾಯಕ ನಟ ಮಾಡಬೇಕು ಅಂತ ಏನಕ್ಕೆ ಅನ್ಕೊಂಡ್ರಿ ಅಂತ ಸುಮಾರು ಘಟನೆಗಳಿದೆ ಸುಮಾರು ವ್ಯಕ್ತಿಗಳಿದ್ದಾರೆ ಆದ್ರೆ ಒಂದು ಘಟನೆ ನನ್ನ ಮನಸ್ಸಿನಲ್ಲಿ ಚಿರಸ್ಥಾಯಿಯಾಗಿ ಉಳಿದಿದೆ ತುಮಕೂರು ಜಿಲ್ಲೆಯ ಚಿಕ್ಕನಾಯಕ ಒಮ್ಮೆ ಅರ್ಜುನ್ ಜನ್ಯ ಸರ್ ಬಂದಿದ್ರು ಒಂದು ಕಾರ್ಯಕ್ರಮದಲ್ಲಿ ಅವರು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಒಂದಷ್ಟು ಹೆಸರುಗಳನ್ನ ತಗೊಂತಾರೆ ಮೊದಲು ದೇವ್ರ ನೆನೆಸ್ಕೊಂಡು ಆಮೇಲೆ ಇನ್ನೊಂದು ಹೆಸರನ್ನ ತಗೊಂಡ್ರು ಆ ಹೆಸರು ತಗೊಂತಿದ್ದಂಗೆ ಅಲ್ಲಿದ್ದಂತ ಜನಸ್ತೋಮ ನಡ್ಕೊಂಡಂತ ರೀತಿನ ನಾನು ಗಮನಿಸ್ತಾ ಇದ್ದೆ ಆ ಹೆಸರೇ ಕಿಚ್ಚ ಸುದೀಪ್ ನಾನು ಅನ್ಕೊಂಡೆ ಅಲ್ಲ ಗುರು ಈ ಹೆಸರು ಹೇಳ್ತಿದ್ದಂಗೆ ಜನ ಹೆಂಗ್ ಆಡ್ತಿದಾರೆ ಇನ್ನೊ ವ್ಯಕ್ತಿನೇ ಬಂದ್ರೆ ಇನ್ನಂಗಿರುತ್ತೆ ಅಂತ ಬಂದಿದ್ದಾರೆ ವ್ಯಕ್ತಿನೇ ಬಂದ್ರೆ ಹೇಗಿರುತ್ತೆ ಅಂತ ಅನ್ಕೊಂತಾ ಇದ್ದೆ ಆದರೆ ನನ್ನ ಸಿನಿಮಾ ಟ್ರೈಲರ್ ರಿಲೀಸ್ ಗೆ ಬಂದಿದೆ ಅಂದ್ರೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ ತುಂಬಾ ಖುಷಿ ಸರ್ ನೀವು ಬಂದಿರೋದು ನೀವು ನಮ್ಮ ಗತ ವಿಭೋಜಿತಕ್ಕೆ ಬೆನ್ನೆಲುವಾಗಿ ನಿಂತಿರೋದು ನಮ್ಗೆ ಬಹಳ ಖುಷಿ ಇದೆ ಒಂದು ಅವ್ರನ್ನ ಭೇಟಿ ನಾನು ಮೊದಲನೇ ಬಾರಿ ಭೇಟಿಯಾಗಿದ್ದು ಆಗಿದ್ದು ಇತ್ತೀಚೆಗೆ ಈ ಕಾರ್ಯಕ್ರಮ ಕರೆಯಕ್ಕೆ ಹೇಗ್ ಬರಿಗೈಯಲ್ಲಿ ಹೋಗೋದು ಅಂತ ಒಂದು ಹುಡುಗರನ್ನ ತಗೊಂಡೋಗಿದ್ವಿ ನೋಡ್ಬಿಟ್ಟು ವೆರಿ ನೈಸ್ ಆಫ್ ಯೂ ಬಟ್ ಒಳ್ಳೆ ಕೆಲಸ ಮಾಡ್ತಿದ್ದೀರಾ ನಿಮಗೆ ಸಪೋರ್ಟ್ ಮಾಡ್ಬೇಕು ಅಂತ ನಾನು ಇದ್ದೀನಿ ನೀವು ಬಂದ್ರೆ ನನಗೆ ಇನ್ನೂ ಸಂತೋಷ ಆಗುತ್ತೆ ಇದನ್ನೆಲ್ಲ ಆಗಾಗ್ ಬರ್ತಾ ಇರಿ ಹಾಗೆ ಬನ್ನಿ ಇದೆಲ್ಲ ತಗೊಂಡ್ಬರ್ಬೇಡಿ ದೊಡ್ಡ ನಾವು ನಾನು ನಾನು ಲಂಡನ್ ಅಲ್ಲಿ ಬ್ರಿಟನ್ನಲ್ಲಿ ಎಲ್ ಎಲ್ ಬಿ ಮಾಡ್ಬೇಕಾದ್ರೆ ಮೂರು ವರ್ಷಗಳ ಕಾಲ ಬೇರೆ ಬೇರೆ ಚಿತ್ರಗಳ ತುರುಗುಗಳ ಒಂದಷ್ಟು ತೆರೆ ಮೇಲೆ ಒಂದಷ್ಟು ಮಿರರ್ ಮುಂದೆ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ ಮೇಲೆ ನಾನು ಎರಡ್ ಸಾವಿರದ ಹದಿನೇಳಕ್ಕೆ ಭಾರತಕ್ಕೆ ಬಂದಾಗ ಬಿಟಿ ನಾಟಕ ಡ್ರಾಮಾ ಶಾರ್ಟ್ ಮೂವಿ ಮಾರ್ಷಲ್ ಆರ್ಟ್ಸ್ ಜಿಮ್ನಾಸ್ಟಿಕ್ಸ್ ಡಾನ್ಸ್ ಕೆ ಜಿ ದೇಹದ ತೂಕ ಇಡಿಸೋದು ಅಭಿನಯ ಶಾಲೆಗಳಲ್ಲಿ ತರಬೇತಿ ತೊಗೊಳ್ಳುವಂಥದ್ದು ಮತ್ತೆ ಆಕ್ಟಿಂಗ್ ವರ್ಕ್ಶಾಪ್ಸ್ ಮಾಡುವಂಥದ್ದು ಈ ತರ ತಯಾರಿಗಳು ಮಾಡ್ಕೊಂತ ಇದ್ದೆ ಅದಾದ್ಮೇಲೆ ಸಿಂಪಲ್ ಸರ್ ಅವರ ಒಂದು ಇಂಟ್ರೊಡಕ್ಷನ್ ಆಯ್ತು ಅವ್ರ ಜೊತೆ ಭೇಟಿಯಾಗಿ ಒಂದೇ ಒಂದೂವರೆ ವರ್ಷ ಎರಡು ವರ್ಷ ಅವ್ರ ಜೊತೆ ಒಂದು ಪ್ರಯಾಣ ಆಯಿತು ಅದಾದ್ಮೇಲೆ ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಗತವೈಭವದ ಚಿತ್ರೀಕರಣ ಪ್ರಾರಂಭ ಆಯಿತು ಅಲ್ಲಿಂದ ಮೂರು ವರ್ಷ ಇತ್ತು ಅಲ್ಲಿಗೆ ನಾನು ನಟನೆ ಆಗಬೇಕು ಅಂತ ಹೇಳಿ ಪ್ರೊಫೆಷನಲ್ ಟ್ರೈನಿಂಗ್ ನ ಪ್ರಾರಂಭ ಮಾಡಿ ಎಂಟು ವರ್ಷಗಳಾಯ್ತು ಎಷ್ಟೋ ಬಾರಿ ಅನಿಸ್ತಾ ಇತ್ತು ನನಗೆ ಏನಕ್ಕೆ ಇಷ್ಟು ವರ್ಷ ತಗೊಂತ ಇದೆ ಯಾಕೆ ನನಗೆ ಈ ತರ ಯಾಕೆ ಆಗ್ತಾ ಇದೆ ಇಷ್ಟೊಂದು ಕಾಲ ಯಾಕೆ ತಗೊತಾ ಇದೆ ತುಂಬಾ ಫ್ರಸ್ಟ್ರೇಷನ್ ಆಗ್ತಿತ್ತು ನೋವಾಗ್ತಿತ್ತು ಮನಸ್ಸಿಗೆ ಆಗ ನಾನು ಪಿಚ್ಚ ಸುದೀಪ್ ಅನ್ಸ್ಕೊಂತ ಇದ್ದೆ ಏನಕ್ಕೆ ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಜನವರಿ ತಿಂಗಳಲ್ಲಿ ಅವರ ಮೊದಲನೇ ಸಿನಿಮಾದ ಮುಹೂರ್ತ ನಡೆಯುತ್ತೆ ಹತ್ತು ದಿನಗಳ ಕಾಲ ಚಿತ್ರೀಕರಣ ಆಗುತ್ತೆ ನಾನು ಹುಟ್ಟೋಕ ಮುಂಚೆ ತೊಂಬತ್ತಾರರಲ್ಲಿ ಹತ್ತು ದಿನಗಳ ಕಾಲ ಚಿತ್ರೀಕರಣ ಆಗಿ ಆ ಸಿನಿಮಾ ಹೋಗುತ್ತೆ ಅದಾದ್ಮೇಲೆ ಎರಡನೇ ಸಿನಿಮಾ ಮುಹೂರ್ತ ಆಗುತ್ತೆ ಅದು ಹೋಗುತ್ತೆ ಮತ್ತೆ ಮೂರನೇ ಸಿನಿಮಾ ಸಾವಿರದ ಒಂಬೈನೂರ ತೊಂಬತ್ತು ಥಿಯೇಟ್ರಲ್ಲಿ ತಾಯವ ಅಂತ ಬಿಡುಗಡೆ ಆಗುತ್ತೆ ಮೂರೇ ದಿನ ಓಡೋದು ಅದಾದ್ಮೇಲೆ ನಾಲ್ಕನೇ ಸಿನಿಮಾ ಸ್ಪರ್ಶ ಬಿಡುಗಡೆ ಆಗುತ್ತೆ ಒಳ್ಳೆ ಪ್ರತಿಕ್ರಿಯೆ ವ್ಯಕ್ತ ಆಗುತ್ತೆ ಆದ್ರೆ ಕರ್ನಾಟಕ ಬಂದು ಬೇರೆ ಬೇರೆ ಒಂದು ದುರ್ಘಟನೆಗಳಿಂದ ಅವರ ಐದಿನೇ ಸಿನಿಮಾ ಬಂತು ಹುಚ್ಚ ಸಿನಿಮಾದಲ್ಲಿ ಕಿಚ್ಚ ಪಾತ್ರ ಮಾಡಿದ್ದ ನಾನು ಅನ್ಕೊಂತ ಇದ್ದೆ ಇಂತ ಒಬ್ಬ ಅದ್ಭುತವಾದ ಕಲಾವಿದ್ರು ಕೂಡ ಐದಾರು ವರ್ಷ ಹಿಡಿತಾ ಐದಾರು ವರ್ಷ ಹಿಡಿತಾ ಜನರ ಮನಸ್ಸಿನಲ್ಲಿ ಒಂದು ಜಾಗ ಮಾಡೋದಕ್ಕೆ ಒಂದು ಒಳ್ಳೆ ಪಾತ್ರ ಸಿಗೋದಕ್ಕೆ ಇಷ್ಟು ಕಷ್ಟ ಬೀಳ್ಬೇಕಾಯ್ತು ಅವರೇ ಇಷ್ಟು ಕಷ್ಟ ಬಿಳ್ಬೇಕಾಯ್ತು ಅಂತಂದ್ರೆ ನಾವು ಏಳೆಂಟು ವರ್ಷ ಶ್ರಮ ಪಡೋದ್ ದೊಡ್ಡ ವಿಚಾರ ಅಲ್ಲ ಬಿಡು ಅಂತ ನಮ್ಮ ತಂದೆಯವ್ರು ಯಾವಾಗ್ಲೂ ಹೇಳ್ತಿರ್ತಾರೆ ಒಂದು ಶಿಲೆ ಹಾಕಬೇಕು ಅಂದ್ರೆ ಗಲ್ಲಿಗೆ ಗೆಬ್ಬೆಟ್ಟು ಬೀಳ್ಬೇಕು ಅಂತ ಬಿದ್ದಿದೆ ಎಂಟು ವರ್ಷಗಳ ನಂತರ ಇವತ್ತು ಗತಾವೈಭವ ಆಗಿದೆ ನಿಮ್ಮ ಮುಂದೆ ನವೆಂಬರ್ ಹದಿನಾಲ್ಕಕ್ಕೆ ಬರ್ತಾ ಇದೀವಿ ಆಶಿಕಾ ರಂಗನಾಥ್ ಅವರು ಇಪ್ಪತ್ತು ಚಿತ್ರಗಳಲ್ಲಿ ನಟಿಸಿರುವಂತ ಸುದೀಪ್ ಸರ್ ಜೊತೆ ನಟನೆ ಮಾಡಿದ್ದಾರೆ ಚಿರಂಜೀವಿ ಸರ್ ಜೊತೆ ನಟನೆ ಮಾಡಿದ್ದಾರೆ ಗಣೇಶ್ ಸರ್ ಜೊತೆ ಹೀಗೆ ನಾಗಾರ್ಜುನ್ ಸರ್ ಜೊತೆ ಹೀಗೆ ಹಲವಾರು ದೊಡ್ಡ ದೊಡ್ಡ ಕಲಾವಿದರ ಜೊತೆ ದೊಡ್ಡ ದೊಡ್ಡ ನಿರ್ದೇಶಕರ ಜೊತೆ ಕೆಲಸ ಮಾಡಿರುವಂತ ನಟಿ ನನ್ನ ಮೊದಲನೇ ಚಿತ್ರದಲ್ಲಿ ಅವ್ರ ಜೊತೆ ನಟನೆ ಮಾಡುವಂತ ಅವಕಾಶ ಸಿಕ್ಕಿದ್ದು ನನ್ನ ಅದೃಷ್ಟ ಅಂತ ನಾನು ಅನ್ಕೊಂಡಿದ್ದೀನಿ ಅವರು ಒಂದು ಕುಟುಂಬದ ಹೋಗ್ಬಿಟ್ಟಿದ್ದಾರೆ ನಮಗೆ ಅದೇ ರೀತಿ ನಮ್ಮ ನನ್ನ ಜೊತೆ ನಿಂತ ನಮ್ಮ ದೀಪಕ್ ತಿಮ್ಮಪ್ಪ ಅವರು ನಮ್ಮ ನಿರ್ಮಾಪಕರು ಸ್ನೇಹಿತರು ಅವರು ನನಗೆ ಬೆನ್ನೆಲುಬಾಗಿ ನಿಂತ್ಕೊಂಡ್ರು ನಮ್ಮ ನಿರ್ದೇಶಕ ಗುರುಗಳಾದಂತಹ ಸಿಂಪಲ್ ಸುನಿ ಅವರು ಸಿಂಪಲ್ ಆಗಿ ಒಂದು ಸ್ಟೋರಿ ಆಪರೇಷನ್ ಬಜಾರ್ ಬೌಪರ ಕೌತಾರ ಪುರುಷ ಸಖತ್ ಚಮಕ್ ಹೀಗೆ ಹತ್ತು ಯಶಸ್ವಿ ಕನ್ನಡ ಚಿತ್ರಗಳನ್ನ ಕೊಟ್ಟಿರ್ತಕ್ಕಂಥ ನಿರ್ದೇಶಕರು ಅವರ ಕನಸಿನ ಸು ಕೂಸು ಗತ ವೈಭವ ಇದೇ ಚಿಲ್ಡ್ರನ್ಸ್ ಡೇ ನಿಮ ಮುಂದೆ ಬರ್ತಾ ಇದೆ ವಿಕ್ರಾಂತಗಳ ಸಂದರ್ಭದಲ್ಲಿ ಇಚ್ಛ ಸುದೀಪ್ ಸರ್ ಒಂದು ಮಾತು ಹೇಳಿದರು ಈ ಸಿನಿಮಾ ನಾನು ಹೇಗೆ ಹೀರೋನ ಅದೇ ರೀತಿ ನಮ್ಮ ಛಾಯಾಗ್ರಾಹಕರಾದಂತ ವಿಲಿಯಂ ಡೇವಿಡ್ ಕೂಡ ಹೀರೋ ಅಂತ ಹೇಳಿದರು ನಮ್ಮ ಸಿನಿಮಾಗೂ ಅವರೇ ಹೀರೋ ಗದ ವೈಭವದಲ್ಲಿ ಕೂಡ ಅದ್ಭುತವಾದ ಕೆಲಸನ ಮಾಡಿದ್ದಾರೆ ಅದೇ ರೀತಿ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಜುಡಾ ಸ್ಯಾಂಡಿ ಸರ್ ನಮ್ಮ ವಿ ಎಫ್ ಎಕ್ಸ್ ನ ನಿರ್ಮಲ್ ಕುಮಾರ್ ಅವರು ನಮ್ಮ ಕಾಸ್ಟ್ಯೂಮ್ ವರ್ಷಿಣಿ ಅವರು ನಮ್ಮ ಪ್ರೊಡಕ್ಷನ್ ದೇವಣ್ಣ ಇರ್ಬೋದು ಹೀಗೆ ನಮ್ಮ ಆಶಿಪ್ ಕುಸಿಕೊಳ್ಳಿ ಎಡಿಟರ್ ಇರ್ಬೋದು ನಾನು ಎಂಟೈರ್ ನಮ್ಮ ಟೆಕ್ನಿಕಲ್ ಟೀಮ್ ತಂತ್ರಜ್ಞರ ತಂಡಕ್ಕೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳುತ್ತೀನಿ ಯಾಕಂದ್ರೆ ಈ ಕಾರ್ಯಕ್ರಮದ ಮುಖಾಂತರ ಅವರೆಲ್ಲರೂ ಶ್ರಮಕ್ಕೆ ನಾವು ಧನ್ಯವಾದ ಹೇಳುವಂತ ಒಂದು ಅವಕಾಶ ಸಿಕ್ಕಿದೆ ಒಂದು ನನಗೆ ನೆನಪಿರುವಂತದ್ದು ಪ್ಯಾನ್ ಇಂಡಿಯಾ ಅನ್ನೋ ಪದ ನಿಮ್ಮ ಕಿವಿಗಳಿಗೆ ಯಾವಾಗ ಬಿದ್ದಿದ್ದು ಯಾವ ವರ್ಷದಲ್ಲಿ ಪ್ಯಾನ್ ಇಂಡಿಯಾ ಅನ್ನೋ ಪದ ಯಾವ ವರ್ಷದಲ್ಲಿ ಬಿದ್ದೀನಿ ಕಿವಿಗೆ నిమి తివిగలకు పాన్ ఇండియాన పదవీలకిన ముంచే పాన్ ఇండియా స్టార్ అవురు ఆ బళనేగొటిదిలా నమ జనికి అవగ్లే పాన్ ఇండియా స్టార్ అవురు అవరు చాలా ఒక ಒಳ್ಳೆ ಕಂಟ್ರಕ್ಟ್ ಮಾಡಿದ್ರು ಟೆಕ್ನಿಕಲಿ ತುಂಬಾ ಸೂನ್ ವ್ಯಕ್ತಿ ಅವರು ಅವರು ಸಿನಿವಾದ ಕ್ಲಿಪ್ಸ್ ಗಳು ರಶಸ್ ಗಳನ್ನು ನೋಡಿ ತುಂಬಾ ಚೆನ್ನಾಗಿ ಬಂದಿದೆ ಯು ಆರ್ लुಕಿಂಗ್ ಗುಡ್ ಮ್ಯಾನ್ ಯು ಡೆನ್ ಗುಡ್ ಜಾಬ್ ಯು ಡೆನ್ ಗುಡ್ ಜಾಬ್ ಯು ಲೂಕಿಂಗ್ ಗುಡ್ ಮ್ಯಾನ್ ಅಂತ ಹೇಳಿ ತುಂಬಾ ಪ್ರಶಂಸೆ ವ್ಯಕ್ತಪಡಿಸಿದ್ರು ಸಿನಿಮಾ ಸ್ಕೇಲ್ ಬಗ್ಗೆ ಬಜೆಟ್ ಬಗ್ಗೆ ಒಳ್ಳೊಳ್ಳೆ ಮಾತುಗಳನ್ನ ಆಡಿದ್ರು ಈಗಲೂ ಕೂಡ ಮಾತಾಡ್ತಾರೆ ನಂದ ನಂತರ ಸೊ ಅವರಂತೂ ಒಬ್ಬ ಟೆಕ್ನಿಕಲಿ ವಿಚಾರವಂತರು ಬಂದು ನಮ್ ಸಿನಿಮಾಗೆ ಬೆನ್ನೆಲಬಾಗ್ ನಿಂತ್ಕೊಂಡಿರುವಂತದ್ದು ಒಳ್ಳೊಳ್ಳೆ ಮಾತುಗಳನ್ನ ನಮಗೆ ಪ್ರೋತ್ಸಾಹ ಕೊಟ್ಟಿರುವಂತದ್ದು ಬಹಳ ದೊಡ್ಡ ವಿಚಾರ ನವೆಂಬರ್ ಹದಿನಾಲ್ಕಕ್ಕೆ ಗತ ವೈಭವ ಮುಂದೆ ಬರುತ್ತೆ ನಾಲ್ಕು ಸಿನಿಮಾನ ಒಂದೇ ಟಿಕೆಟ್ ದುಡ್ಡು ನೋಡ್ತೀರಾ ನಾಲ್ಕು ಒಂದ್ ಟಿಕೆಟ್ ದುಡಲ್ ನೋಡಿದಾಗೆ ಪುನರ್ಜನ್ಮದ ಕಥೆ ಇದು ದೇವಲೋಕದ ಸಮುದ್ರ ಮಂಥನದಿಂದ ಹಿಡಿದು ಸಾವಿರದ ಭಾರತಕ್ಕೆ ಸಮುದ್ರ ಮಾರ್ಗವನ್ನ ಕಂಡಿಡಿಯೋದ್ರಿಂದ ಹಿಡಿದು ಮತ್ತು ಇಪ್ಪತ್ತರ ದಶಕದಲ್ಲಿ ಶತಮಾನದಲ್ಲಿ ಒಂದು ಸ್ವತಂತ್ರ ಸಂಗ್ರಾಮದ ಸಂದರ್ಭದಲ್ಲಿ ಒಬ್ಬ ಕಂಬಳ ವೀರನ ಕಥೆ ಅಲ್ಲಿ ಒಂದು ತುಂಬಾ ಡಿವೈನ್ ಒಂದು ಲವ್ ಸ್ಟೋರಿ ಒಂದು ನಿಷ್ಕಲ್ಮಶವಾದ ಪ್ರೀತಿ ಇದೆಲ್ಲದೂ ಕೂಡ ಪ್ರಸ್ತುತ ಇವತ್ತಿಗೆ ಕನೆಕ್ಟೆಡ್ ಅನ್ನೋ ರೀತಿ ನಾಲ್ಕು ಜನ್ಮದ ಕಥೆ ಗತ ವೈಭವ ನಿಮ್ ಮುಂದೆ ಬರ್ತಾ ಇದೆ ಸುದೀಪ್ ಸರ್ ಕೂಡ ಮೆಚ್ಚಿ ನಮ್ಮ ತಂಡಕ್ಕೆ ಆಶೀರ್ವಾದ ಮಾಡೋದಕ್ಕೆ ಬೆಂಬಲ ಕೊಡೋದಕ್ಕೆ ಬಂದಿದ್ದಾರೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬರ್ತೀರಾ ಅಂತ ಕಡೆ ಇರ್ಲಿಲ್ಲ ಎಲ್ಲರೂ ಬಂದಿದ್ದೀರಾ ನಮಗೂ ಕೂಡ ಸುನಿಶರಿಂದ ಮಂತ್ರಿ ಮಾನ್ ಈ ತರ ಒಂದು ಅವಕಾಶ ಸಿಕ್ಕಿದೆ ಹಾಗಾಗಿ ನೀವೆಲ್ರಿಗೂ ಧನ್ಯವಾದ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ ಜೈನ್ ಜೈ ಕರ್ನಾಟಕ ಮಾತ್ರ I think Nama Kannada Chitra is one of the best technicians in Bhojani. Well, I But I hope, I get to work with, work with this boy someday. And I'm looking forward to this film. Dushyant, I wish you all the best. You look stunning in the film. Ashika, you always look stunning. You look fantastically stunning this time.

ಈ ನೀರಿನ ಟ್ಯಾಂಕ್ ಸೆಂಟರ್ ನಮಗೆ ಈ ಏರಿಯಾದಲ್ಲಿ ಸಿಕ್ಕಾಪಡೆ ಬರೋ ಕಮ್ಮಿ ಅದು ಮತ್ತೆ ಮಾಡಿ ಬಂದೇ ಇಲ್ಲ ಸುಮಾರು ವರ್ಷಗಳಾಗಿದೆ ಎಲ್ಲಾರು ನೋಡಿ ಬಹಳ ಖುಷಿ ಆಯ್ತು ಥ್ಯಾಂಕ್ ಯು ಸೋ ಮಚ್ ಸರ್ ಒಂದು ಸಿನಿಮಾ ಚೆನ್ನಾಗಿ ಮೂಡ್ ಬರೋದು ಮಾತ್ರ ಇಂಪಾರ್ಟೆಂಟ್ ಅಲ್ಲ ನಮ್ಗೆಲ್ಲರೂ ಸಹಕಾರ ಅದಕ್ಕಿಂತ ಎಸ್ಪೆಷಲಿ ದಿಸ್ ಪರ್ಟಿಕ್ಯುಲರ್ ಫಿಲ್ಮ್ ಐ ತಿಂಕ್ ನೋಡ್ಬೇಕಾದ್ರೆ ಒಂದು ವೈಫ್ ಸಿಗುತ್ತೆ ನಮಗೆ ಟ್ರೈಲರ್ ಅಲ್ಲಿ ವೆರಿ ವೆರಿ ವೆಲ್ ಶಾರ್ಟ್ ಸಿಂಪಲ್ ಆನ್ ದಿ ಮೆರಿಟಸ್ ಟು ದಿ ಎಂಟಿಟಿ ಮೌನ್ಮರಿ ರಸ್ ವಿಲಿಯಂ ಬೌನ್ಗರ್ ಪೂರಿಬ್ರಂ ನಮಂತು ಫೋರ್ ಟೀಮ್ ಎನ್ವಾ ಸಪೋರ್ಟ್ ಅದಕ್ಕೆ ಇರ್ಲಿ ಟೇಕ್ ಯೂ ಸರ್ ಥ್ಯಾಂಕ್ ಯು ಕುರಿಪ್ ಸರ್ ಇಲ್ಲಿ ಬಂದಿರುವ ಯಾರು ಸಿನಿಮಾದ ಟ್ರೈಲರ್ ಲೋಚ್ ಮಾಡಿದ್ರು ಅವೆಲ್ಲಂತ ಡೈಮಂಡ್ ಪವರ್ ಶೈನ್ ಸಿಕ್ಕದೆಂಗೆ ಈ ಸ್ಫೀಟ್ ಇದಾರೆ ಹೇಳ್ತಿದ್ದೀರಾ ಬ್ರ್ಯಾಕ್ ಬ್ರ್ಯಾಕ್ ಬಸ್ಟರ್ ಆಗುತ್ತೆ ಅಂತ அதே ரீதி கட்ட வைபவ எல்லா யசஸ்ஸுன பிரீத்திய ஆசீர்வாதத்தில் ஒதையே சபஹ வைபவத்தி அந்த விஷயம் தீபக்கடையே அது பிரீத்திய அழிக்க